ಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಸಾಮಾನ್ಯರು ರಾಜಕೀಯ తొక్కకపోతే నా పేరు పవన్ కళ్యాణే కాదు ఊహో కొర కొర్రీసరం పొలిలో పవనన్నస్తుండ దిగు భగత్ సింగులా ఊహో చిమచి గట్లు చెడిపెగు వేదరం పవనాన్ని మహనీయుల తీరు మారుమోగే పేరు మీ గల్ల చోరు పవనన్నది చూడు బిక్క రేగిన వాడు లెక్క తేల్చే తోడు నిగ్గ తీస్తున్నోడు పాలకులను నేడు చాలు తనకు మేడంటాడు సద్ది కూడా చాలు పరమాన్నం అంటాడు ఏ స్వార్థం లేదు అన్యాయం రాదు సామాన్యుల తోడై ఉండే నాయకుడు కర్షకుల కష్టం సైన్యం నువ్వు చెయ్యర యుద్ధం పవనన్నే పూరించర సమరానికి శంఖం ప్రతి కోసం మొదలైనది యుద్ధం పవనన్నను గెలిపించి మన జెండగ మీ సోలవాడు కొమరం పులిలో పవనన్నొస్తుండది గో భగ సింగులా ఊ చిమచి కట్లు చెరిప చెగు వేదరం పవనన్నే వెలుగైతడు ದಿನ ವಿಶೇಷ ಏನು ಅಂದರೆ ಆಂಧ್ರ ಪ್ರದೇಶ ರಾಷ್ಟ್ರದ ಉಪಮುಖ್ಯಮಂತ್ರಿಗಳಾದ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಐವತ್ಮೂರನೇ ಹುಟ್ಟುಹಬ್ಬದ ಶುಭಾಶಯಗಳು ಅವ್ರು ಮಾಡಿರುವ ಒಳ್ಳೆ ಒಳ್ಳೆ ಕೆಲಸನೇ ನಮ್ಗೆ ಇವತ್ತು ಇಷ್ಟು ದಿನ ಇದು ಅಭಿಮಾನಿಗಳು ಅಭಿಮಾನಿಗಳಾಗಕ್ಕೆ ಕಾರಣ ಅವರು ಸಿನಿ ರಂಗರ ಸಿನಿಯರ್ ರಂಗ ಆಗಲಿ ರಾಜಕೀಯ ರಂಗ ಆಗಲಿ ಇನ್ನೂ ಹೆಚ್ಚು ಕೆಲಸಗಳನ್ನು ಮಾಡಬೇಕು ಮಾಡೋಕ್ಕೆ ದೇವರು ಹೆಚ್ಚು ಶಕ್ತಿ ನೀಡಲಿ ಎಂದು ಮುಳಬಾಳ ಆಂಜನೇಯಸ್ವಾಮಿ ದೇವಸ್ಥಾನದಲ್ಲಿ ಪ್ರೀಜನ್ಸೇನ ಇವತ್ತು ಸೊ ನಮ್ಮ ಪವನ್ ಕಲ್ಯಾಣ್ ಅವರ ಐವತ್ಮೂರನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಸೊ ಅವ್ರೇನು ಅಂತ ಅಂದರೆ ನಮಗೆ ರಾಜಕೀಯವಾಗಿ ಒಂದು ಸಿನಿ ರಂಗದ ಹಾಕಿದ ಸೊ ಸೊ ಅದಕ್ಕಿಂತ ಮುಖ್ಯವಾಗಿ ಅವ್ರ ಪರ್ಸನಲ್ ಲೈಫ್ ನಮ್ಗೆ ತುಂಬ ಇಷ್ಟ ಅವ್ರು ಮಾಡಿರೋ ಸೇವೆಗಳಾಗಿರ್ಬೋದು ಅವ್ರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದಾಗಿ ಅವರು ರಾಜಕೀಯದ ಇನ್ನೂ ಸೊ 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 ಇದರ ಉನ್ನತ ಸ್ಥಾನಕ್ಕೆ ಸೇರಬೇಕಂತ ನಾವೆಲ್ಲರೂ ಸೊ ಆಶಿಸ್ತಾ ಇದ್ದೀವಿ ಜೈ ಜನಸೇನಾ ಇವತ್ತೇನು ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವ್ರದ ಐವತ್ಮೂರನೇ ಹುಟ್ಟುಹಬ್ಬ ಪ್ರಯುಕ್ತ ಮುಳುವಾದ ಯುವಕರು ಸೇರಿ ಜನಸೇನಾ ಸೈನ್ಯ ಸೈನಿಕರು ಸೇರಿ ಇವತ್ತು ಏನು ಸೌಂದರ್ಯ ಹೋಟೆಲ್ ಸರ್ಕಲ್ನಲ್ಲಿ ಅನ್ನ ದರ್ಶನ ಮಾಡ್ತಾ ಇದ್ದಾರೆ ಅನ್ನದಾನ ಮಾಡ್ತಾ ಇದ್ದಾರೆ ಎಲ್ಲ ಅದ್ಭುರಿ ನಡೀತಾ ಇದೆ ಏನು ಅವರು ರಾಜಕೀಯ ರಂಗದಲ್ಲಿ ಆಗಲಿ ಸಿನಿ ಸಿನಿಮಾದಲ್ಲಾಗಲಿ ಯಶಸ್ವಿ ಹೊಂದಿದ್ದಾರೆ ಇವ ಇಡೀ ಇಂಡಿಯಾದಲ್ಲಿ ಅವ್ರ ಥರ ಇಪ್ಪತ್ತೊಂದಕ್ಕೆ ಇಪ್ಪತ್ತೊಂದು ಸ್ಥಾನ ಗೆದ್ದಿರೋದು ಇತಿಹಾಸದಲ್ಲಿ ಇದೇ ಮೊದಲನೇ ಬಾರಿ ಮೊದಲನೇ ಬಾರಿ ಅವರು ಅಷ್ಟು ಏಳು ವರ್ಷ ಹತ್ತು ವರ್ಷದಿಂದ ಅವರು ಶ್ರಮಪಟ್ಟು ಒಂದನೇ ಸತಿ ನಿಂತ್ರು ಸೋತರು ತಿರಸ್ಕಾರ ಮಾಡಿದ್ರು ಜನಗಳು ಎರಡನೇ ಸತಿ ಅವ್ರಿಗೆ ಬಹುತೇಕ ಬಹುಮಾನ ಕೊಟ್ಟು ಅವ್ರನ್ನ ಇವಾಗ ಇವಾಗ ಆಂಧ್ರದಲ್ಲಿ ಉಪಮುಖ್ಯ ಮುಖ್ಯಮಂತ್ರಿ ಮಾಡಿದ್ದಾರೆ ಅದಕ್ಕೋಸ್ಕರ ನಾವು ಎಲ್ಲ ಆಂಧ್ರ ಜನತೆಗೂ ಕೃತಜ್ಞತೆ ತಿಳಿಸ್ತಾ ಇದ್ದೀವಿ ಏನು ಇವತ್ತು ಅವರ ಹುಟ್ಟೊಬ್ಬ ಪ್ರಯುಕ್ತ ನಾವೆಲ್ಲ ಯುವಕರು ಸೇರಿ ಅನುದಾನ ಮಾಡಿ ಅವರ ಹುಟ್ಟೊಬ್ಬವನ್ನು ಯಶಸ್ವಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ ಮುಂದಿನ ವರ್ಷ ಇನ್ನೂ ಒಳ್ಳೆ ಒಳ್ಳೆ ರಕ್ತದಾನ ಶಿಬಿರ ಇರ್ಬೋದು ಬೇರೆ ಬೇರೆ ಕಾರ್ಯಕ್ರಮಗಳು ಅವರು ಪರವಾಗಿ ನಾವು ಆಚರಣೆ ಮಾಡಿ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತೀವಿ ಸೌಂದರ್ಯ ಸರ್ಕಲ್ನಲ್ಲಿ ನಮ್ಮ ನಾಗಣ್ಣ ಇರ್ಬೋದು ಮಂಜು ಮಂಜು ಇರ್ಬೋದು ಸುಮಂತ್ ಇರ್ಬೋದು ಭರತ್ ಮುರಳಿ ಮತ್ತೆ ಇನ್ನು ಹಳೆ ಅನೇಕ ಹುಡುಗರು ಸೇರಿ ಅನುದಾನ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಒಳ್ಳೇದಾಗ್ಲಿ ದೇವ್ರನ್ನ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ವಾಯಿನ ಪುಟ್ಟಿನ ರಾಜಕಿ ಮುನ್ಭಾಗಲ್ಲ ಕೂಡ ಕರ್ನಾಟಕಲ್ಲ ಕೂಡ ವಾಯಿನ ಫ್ಯಾನ್ಸ್ ಉಂಡರು ఆయన పెన్షన్ ఎప్పుడు వదిలేదు కాబట్టి ఈరోజు రాజకీయంలోకి పోయి ట్వంటీ వన్ ట్వంటీ వన్ సీట్ కొట్టినారు కాబట్టి గిన్నీస్ బుక్కి ఒక రాజు పాలిటిక్స్లో గిన్నిస్ బుక్ ఎక్కింది ఒక పవన్ కళ్యాణ్ ఒకటే ప్రపంచంలోనే ఏకైక వ్యక్తి ఎవరంటే ఒక మన పవన్ కళ్యాణ్ ఒకడే మన సంఘానికి యూత్ అని చూపించుండేది ఆయన ఒకటే ఈ వయసుకి ఉప ముఖ్యమంత్రి పైనడంటే చాలా గ్రేట్ జ్వల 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 త్రినేత్ర భీకరాగ్ని కీలమై చట సుదర్శన ప్రభాసమాన తేజమై ప్రచండ చండ ప్రళయ కాల రుద్ర సింహమై ధమద్ధమద్ధమన్నినాద విలయ టమరునాదమై గద్ద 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 గాయమాన తేజమై వస్తున్నాయి వస్తున్నాయి ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಆಂಧ್ರ ಡೆಪ್ಯೂಟಿ ಸಿ ಎಂ ಪವನ್ ಕಲ್ಯಾಣ್ ಸಿನಿ ಸ್ಟಾರ್ ಕಿಂಗ್ ಪವನ್ ಕಲ್ಯಾಣ್ ಅಣ್ಣನವರಿಗೆ ಜನ್ಮದಿನದ ಶುಭಾಕಾಂಕ್ಷೆಗಳು ಅಣ್ಣನವರ ಆಂಧ್ರ ಡೆಪ್ಯೂಟಿ ಸಿ ಎಂ ಪವನ್ ಕಲ್ಯಾಣ್ ಅವರ ಜನ್ಮದಿನದ ಶುಭಾಕಾಂಕ್ಷೆಗಳನ್ನು ಅಭಿಮಾನ ಬಲಗದಿಂದ ಕೋರುತ್ತಿದ್ದೇವೆ ಅದೇ ರೀತಿ ಇವತ್ತು ಅನೇಕ ಕಾರ್ಯಕ್ರಮಗಳು ಅನ್ನದಾನ ಕಾರ್ಯಕ್ರಮಗಳು ಆಸ್ಪಿಟಲ್ ಕಾರ್ಯಕ್ರಮಗಳು ಯೂತ್ ದಾನ ಧರ್ಮದ ಕಾರ್ಯಕ್ರಮಗಳು ನಮ್ಮ ಪವನ್ ಕಲ್ಯಾಣ್ ಅಣ್ಣನವರಿಗೆ ಈ ಜನ್ಮದಿನದ ಶುಭಾಕಾಂಕ್ಷೆಗಳನ್ನು ನಾವು ಹೇಳಿ ಸದಾ ಅವರು ನೂರಾರು ವರ್ಷ ಇಂಥ ಹಬ್ಬಗಳಲ್ಲೂ ನೂರಾರು ಹಬ್ಬಗಳನ್ನು ಮಾಡ್ಕೋಬೇಕು ಅಂತ ನಾವು ನಮ್ಮ ಟೀಮ್ ಪರವಾಗಿ ಅವರನ್ನು ಅಭಿನಂದಿಸುತ್ತಿದ್ದೇವೆ ಜೈ ಪವನ್ ಕಲ್ಯಾಣ್ జగన్నాటకానికి తెరదించే భవనాస్త్రాలు ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿ